ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಆರು. ಅಲ್ಪಾಶ್ರುತಂ ಶ್ರುತವತಾಂ ಪರಿಹಾಸಧಾಮ ತದ್ಭಕ್ತಿರೇವ ಮುಖರೀಕುರುತೆ ಬಲಾನ್ಮಾಂ ಯತ್ಕೋಕಿಲಾಃ ಕಿಲ ಮೌಧು ಮಧುರಂ ವಿರೌತಿ ತಚ್ಚಾರುಚೂತಕಲಿಕಾನಿಕರೈಕಹೇತುಃ. ಈ ಶ್ಲೋಕದ ಶಬ್ದಗಳ ಅರ್ಥ ಹೀಗಿವೆ. ಅಲ್ಪಶ್ರುತಂ ಅರ್ಥಾತ್ ಸ್ವಲ್ಪ ಶಾಸ್ತ್ರವು, ಶ್ರುತವತಾಂ ಅರ್ಥಾತ್ ಹೆಚ್ಚು ಶಾಸ್ತ್ರ ಜ್ಞಾನವುಳ್ಳವರ, ಪರಿಹಾಸಧಾಮ ಅರ್ಥಾತ್ ಅಪಹಾಸ್ಯಕ್ಕೆ ಕಾರಣವಾಗುತ್ತದೆ, ತದ್ಭಕ್ತಿರೇವ ಅರ್ಥಾತ್ ನಿಮ್ಮಲ್ಲಿ ನನಗಿರುವ ಭಕ್ತಿಯೇ, ಮುಖರೀಕುರುತೆ ಅರ್ಥಾತ್ ಸ್ತೋತ್ರ ಮಾಡಲು ಸಾಧ್ಯವಾಯಿತು, ಬಲಾತ್ ಅರ್ಥಾತ್ ಬಲಾತ್ಕಾರವಾಗಿ, ಮಾಂ ಅರ್ಥಾತ್ ನನ್ನನ್ನು, ಯತ್ ಅರ್ಥಾತ್ ಯಾವ ಕಾರಣದಿಂದ, ಕೋಕಿಲಾಹ ಅರ್ಥಾತ್ ಕೋಗಿಲೆಯು, ಮದ್ ಅರ್ಥಾತ್ ವಸಂತ ಋತುವಿನಲ್ಲಿ, ಮಧುರಂ ವಿರೌತಿ ಅರ್ಥಾತ್ ಮನೋಹರವಾಗಿ ಕೂಗುತ್ತದೆ, ತಚ್ಚಾರುಚೂತ ಕಲಿಕಾ ನಿಕರೈಕ ಹೇತುಹು ಅರ್ಥಾತ್ ಮಾವಿನ ಹೂವಿನ ಗೊಂಚಲುಗಳಿಗೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಅಲ್ಪ ವಿದ್ಯೆಯು ಮಹಾ ವಿದ್ವಾಂಸರ ಅಪಹಾಸ್ಯಕ್ಕೆ ಗುರಿಯಾಗುತ್ತದೆ. ಅಂತಹ ಅಲ್ಪ ವಿದ್ಯೆಯನ್ನು ಹೊಂದಿರುವ ನಾನು ನಿಮ್ಮಲ್ಲಿನ ಭಕ್ತಿ ವಿಶೇಷದ ಬಲದಿಂದ ಸ್ತೋತ್ರ ಮಾಡಿದ್ದೇನೆ. ಕೋಗಿಲೆಯು ಮಾವಿನ ಮರದ ಚಿಗುರು ಮತ್ತು ಹೂಗಳನ್ನು ತಿಂದೇ ಮಧುರವಾಗಿ ಧ್ವನಿ ಮಾಡುತ್ತದೆ.